186ನೇ ಹಣ್ಣುಗಳ ವಿತರಣಾ ಕಾರ್ಯಕ್ರಮವನ್ನು ಭಾರತಿ ವೃದ್ಧಾಶ್ರಮದಲ್ಲಿ ನಾವು ಮಾಡ್ತಾ ಇದ್ದೇವೆ. ಇವತ್ತಿನ ವಿಶೇಷ ಎಂದರೆ ಮೈಸೂರಿಗೆ ಅಪಾರ ಕೊಡುಗೆಯನ್ನು ಕೊಟ್ಟಂತಹ ಮಹಾರಾಣಿ ಕೆಂಪನಂಜಮ್ಮಣ್ಣಿಯವರ ಪುಣ್ಯ ಸ್ಮರಣೆಯನ್ನು ಮಾಡುತ್ತಾ ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಜನ್ಮದಿನೋತ್ಸವದ ವನ್ನು ಕೂಡ ಆಚರಣೆ ಮಾಡುವುದರ ಜೊತೆಗೆ ಇಂತಹ ಪುಣ್ಯ ದಿನದಂದು ನಮ್ಮ ಬಳಗದ ಆತ್ಮೀಯರಾದ ವಿದ್ಯಾ ಮೇಡಮ್ ಅವರ ಜನ್ಮದಿನವೂ ಕೂಡ ಇದೆ. ಅವರಿಗೆ ನಮ್ಮ ಸ್ನೇಹ ಬಳಗದ ಪರವಾಗಿ ತಾಯಿ ಚಾಮುಂಡೇಶ್ವರಿ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕರುಣಿಸಲಿ ಅಂತ ಹೇಳಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೇವೆ. ಮತ್ತು ಇವತ್ತು ನಾವು ಏಕೆ ನೆನಪು ಮಾಡ್ಕೋಬೇಕು ಅಂದರೆ, ಇವತ್ತಿನ ಯುವ ಪೀಳಿಗೆಗೆ ನಮ್ಮ ಇತಿಹಾಸ ತಿಳಿಲಿ, ವರ್ಷದಲ್ಲಿ ಒಂದು ಬಾರಿ ಅವರ ಜನ್ಮದಿನೋತ್ಸವವನ್ನು ಆಚರಣೆ ಮಾಡುವ ಮುಖಾಂತರ ಎಲ್ಲರಿಗೂ ಅವರ ಇತಿಹಾಸ ತಿಳಿಲಿ ಅಂತೇಳಿ ನಮ್ಮ KRS ಅಣೆಕಟ್ಟನ್ನು ಕಟ್ಟುವ ಸಂದರ್ಭದಲ್ಲಿ ಹಣಕಾಸಿನ ತೊಂದರೆಯಾದ ಸಂದರ್ಭದಲ್ಲಿ ಕೆಂಪನಂಜಮ್ಮಣ್ಣಿ ಅಮ್ಮನವರು ಅವರ ಎಲ್ಲ ಒಡವೆಗಳನ್ನು ಮಾರಿ ಅಣೆಕಟ್ಟಿನ ಕಟ್ಟಲಿಕ್ಕೆ ಯಶಸ್ವಿಯಾಗಿ ಪೂರೈಸಲಿಕ್ಕೆ ಸಹಕಾರವನ್ನು ನೀಡಿದರು. ಇಂದಿನ ಕಾಲಮಾನದಲ್ಲಿ 1 ಗ್ರಾಮ್ 2 ಗ್ರಾಮ್ ಚಿನ್ನ ಕೊಡೋಕೆ ಹೆಣ್ಮಕ್ಳಿಂದ ಮುಂದೆ ನೋಡ್ತಾರೆ. ಅಂತಹ ಕಾಲಮಾನದಲ್ಲಿ ನಮಗೆ ಇವತ್ತು ನಾವು ನೆನಪು ಮಾಡಿಕೊಂಡು ನೀರು ಕುಡಿತೀವಿ, ನಾವು ಇಷ್ಟೊಂದು ಸಮೃದ್ಧಿಯಾಗಿ ನಾವು ಮೈಸೂರಿನಲ್ಲಿ ವಾಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅವರ ಕೊಡುಗೆ ಅಪಾರ ಇದೆ. ಹಾಗೆ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕೂಡ ನಮ್ಮ ಮೈಸೂರು ಕರ್ನಾಟಕ ಪ್ರಾಂತ್ಯವನ್ನ ಅಚ್ಚುಕಟ್ಟಾಗಿ ಆಳಿದ್ದಾರೆ. ಅವರ ಜನ್ಮದಿನವೂ ಇದೆ. ಅವರನ್ನು ನೆನಪು ಮಾಡಿಕೊಳ್ತಾ ಇವತ್ತು ಜನ್ಮದಿನವನ್ನು ಆಚರಿಸ್ಕೊಳ್ತಾ ಇರ್ತಕ್ಕಂಥ ವಿದ್ಯಾ ಮೇಡಮ್ಗೆ ನಮ್ಮ ಸ್ನೇಹ ಬಳಗದ ಪರವಾಗಿ ಒಂದು ಗೌರವ ಸಮರ್ಪಣೆ. Happy birthday to you, happy birthday to you, happy birthday to you. Vidya madam ಅವರು ಹಲವಾರು ಪ್ರಶಸ್ತಿ ಪುರಸ್ಕೃತರು. ಕನ್ನಡ ರಾಜ್ಯೋತ್ಸವ, ಬಸವ ಪ್ರಶಸ್ತಿ, ಹೀಗೆ ಅನೇಕ ರೀತಿಯ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಅವತ್ತು ಇವರು ಮೊದಲ ಬಾರಿಗೆ ನಮ್ಮ ಸ್ನೇಹ ಬಳಗದ ಕಾರ್ಯಕ್ರಮಕ್ಕೆ ಕೂಡ ಆಗಮಿಸಿದ್ದಾರೆ. ಅವರಿಗೆ ನಾವು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇವೆ. ಅವರು ನಮ್ಮ ನಿರಂತರವಾಗಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಅವರಿಗೆ ಬಿಡುವಿದ್ದ ಸಂದರ್ಭದಲ್ಲೆಲ್ಲ ಅವರ ಸಹಕಾರ ಮತ್ತು ಅವರ ಉಪಸ್ಥಿತಿ ಇರಲಿ ಅಂತ ಹೇಳಿ ನಮ್ಮ ಸ್ನೇಹ ಬಳಗದ ಪರವಾಗಿ ಅವ್ರನ್ನ ಕೇಳ್ತಾ ಇದ್ದೀವಿ.
ರೂಪ ಸತ್ಯ ಸಂಕಲ್ಪ ಸತ್ಯ ಪ್ರೇಮ ಸತ್ಯಪೂರ್ಣ ಸತ್ಯಾನಂದ ಕಾಪಾಡು ಶ್ರೀ ಸತ್ಯನಾರಾಯಣ.
ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗಶಯನ ಪಾವನ ಚರಣ, ಪನ್ನಗಶಯನ ಪಾವನ ಚರಣ, ನಮಿಗೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ. ಮನವೆಂಬ.